ಇವತ್ತು ನಮ್ಮೆಲ್ರಿಗೂ ಪೃಥ್ವಿ ತತ್ವ ವೀಕ್ ಆಗಿರೋದ್ರಿಂದನೇ digestion problem, acidity, gastric, thyroid, ಅದು ಇದು ಮಣ್ಣು ಮಸಿ ಎಲ್ಲ ಆಗ್ತಿರೋದು. ನಿಮ್ಮ ದೇಹದಲ್ಲಿ ಪೃಥ್ವಿ ತತ್ವ ಬೆಳಿಬೇಕು ಅಂತಂದ್ರೆ ನೀವು ಒಂದಾಗಿರ್ಬೇಕು. ಒಂದಾಗಿ ಅಂತಂದ್ರೆ ಏನಾಗಿ 100 ಮನೆ ಮಧ್ಯೆ ನೀವು ಇರ್ತೀರಾ, ಬಟ್ ಪಕ್ಕದ ಮನೆಗೆ ಹೋಗಲ್ಲ. ಸೊ ಇವಾಗ ನೋಡಿ, ಬೆಂಗಳೂರಲ್ಲೆಲ್ಲ ಕಮ್ಯುನಿಟಿ ಬಿಲ್ಡಿಂಗ್ಸ್ ಅಂತ ಇದೆ, ಈ ಅಪಾರ್ಟ್ಮೆಂಟ್ಗಳು ಅದು ಇದು ವಟಾರಗಳು ಅಂತ. ಯಾಕೆ ಅಂದ್ರೆ ನೀವು 4 ಜನರ ಜೊತೆ ಹಂಚ್ಕೊಂಡಾಗ ನಿಮ್ಮ ಖುಷಿ ಆಗಿರ್ಬೋದು, ದುಃಖ ಆಗಿರ್ಬೋದು, ಅದು ಏನ್ ಮಾಡುತ್ತೆ, ನೀವು ಒಂಟಿದ್ದಾಗ ಪೃಥ್ವಿ ತುಂಬಾ ವೀಕ್ ಇರುತ್ತೆ. ಅದೇ 4 ಜನ ಇದ್ದಾಗ ಆ ಪೃಥ್ವಿ ಜಾಸ್ತಿ ಆಗುತ್ತೆ. ನಾನ್ ನನ್ನ ಹಳ್ಳಿ ನೋಡಿರ್ಬೇಕಾದ್ರೆ ನಮ್ಮ ಹಳ್ಳಿನಲ್ಲಿ ಎಲ್ಲೋ ಮೂಲೆಯಲ್ಲಿರೋ ಮನೆಯಲ್ಲಿ ಏನಾಗುತ್ತೆ ಅಂತ ಗೊತ್ತಿರೋದು ನಮ್ಗೆ. ಯಾಕಂದ್ರೆ ಎಲ್ಲ ಒಬ್ರಿಗೊಬ್ರು ಶೇರಿಂಗ್ ಇತ್ತು. ಇವಾಗ ಹಳ್ಳಿ ಹೇಗಾಗಿದೆ ಅಂದ್ರೆ ಬೆಂಗಳೂರು ಉತ್ತಮ, ಅದಕ್ಕಿಂತ ಅಧ್ವಾನ ಆಗ್ಬಿಟ್ಟಿದೆ. ಅಲ್ಲಿ ಪಕ್ಕದ ಮನೆಯವ್ರು ಮಾತಾಡ್ಸೋದಿಲ್ಲ, ಪಕ್ಕದ ಮನೆಗೆ ಹೋಗಲ್ಲ, ಪಕ್ಕದ ಮನೆಯವ್ರನ್ನ ನೋಡಲ್ಲ. ತಾವಾಯ್ತು, ತಮ್ಮ ಮೊಬೈಲ್ ಆಯ್ತು, ತಮ್ಮ ಟಿವಿ ಆಯ್ತು, ತಮ್ದಾಯ್ತು. ಈ ತರ ಇಂಡಿವಿಜುವಾಲಿಟಿ ನೀವು ಬಂದಾಗ ಪೃಥ್ವಿ ವೀಕ್ ಆಗ್ತಾ ಹೋಗುತ್ತೆ. ಏನೇ ತಿಂದ್ರು ಪೃಥ್ವಿ ಬೆಳೆಯಲ್ಲ ಸ್ವಲ್ಪ. ಬಟ್ ನಾವು ಓದ್ಬೇಕಾದ್ರೆ ಎಷ್ಟು ಇತ್ತು ಅಂತಂದ್ರೆ ಆ ಅನ್ಯೋನ್ಯತೆಯ ಒಂದು ಶೇರಿಂಗು. ನಮ್ಮ ಮನ್ಯಾಗ ಸಾಂಬಾರ್ ಇಲ್ಲ, ಪಕ್ಕದ ಮನೆಗೆ ಹೋಗಿ ತಗೊಂಬನ್ನಿ. ಮಜ್ಜಿಗೆ ಇಲ್ಲ, ಪಕ್ಕದ ಮನೆಗೆ ಹೋಗಿ ತಗೊಂಬನ್ನಿ. ನಮ್ಮ ಮನೇಲಿ ಅಪ್ಪ ಅಮ್ಮ ಊರಿಗೆ ಹೋಗಿದಾರ, ಅಡಿಗೆ ಮಾಡಿಲ್ಲ, ಪಕ್ಕದ ಮನೆಗೆ ಹೋಗಿ ಊಟ ಮಾಡ್ಕೊಂಬನ್ನಿ. ಆ ತರ ಒಂದು ಅನ್ಯೋನ್ಯತೆ ಕೆಲವೇ ವರ್ಷಗಳ ಹಿಂದೆ ಇತ್ತು. ನಾನೇನು ರಾಜರ ಕಾಲೇಜ್ ಸ್ಟೋರಿ ಹೇಳ್ತಾ ಇಲ್ಲ ನಾನು, just I am telling 20 years back. ಇವತ್ತು ನಮ್ಮೆಲ್ರಿಗೂ ಪೃಥ್ವಿ ತತ್ವ ವೀಕ್ ಆಗಿರೋದ್ರಿಂದನೇ digestion problem, acidity, gastric, thyroid, ಅದು ಇದು ಮಣ್ಣು ಮಸಿ ಎಲ್ಲ ಆಗ್ತಿರೋದು. ನೀವು ಇನ್ಮೇಲೆ ನಿಮ್ ಜೀವನ ಹೇಗಿರ್ಲಿ ಅಂತಂದ್ರೆ 4 ಜನರ ಮಧ್ಯೆ ಇರ್ಲಿ. ನಾನು ಬೆಂಗಳೂರಿಂದ 60 ಕಿಲೋಮೀಟರ್ ದೂರ ಇದ್ದೀನಿ. ನಮ್ಮ ಫ್ರೆಂಡ್ಸ್ ಎಲ್ಲ ಹೇಳ್ತಾರೆ, ವಾರಕ್ಕೆ 3 ಸತಿ ಕ್ಲಿನಿಕ್ ಅಷ್ಟು ದೂರಿಂದ ಯಾಕೆ ಬರ್ತೀಯಾ, ಬೆಂಗಳೂರಿಗೆ ಶಿಫ್ಟ್ ಆಗ್ಬಿಡು ಅಂತ. ಬಟ್ ಬೆಂಗಳೂರಿಗೆ ಶಿಫ್ಟ್ ಆದ್ರೆ ಒಂದೇ ಮನೆ, ನನ್ನ ಮಗಳನ್ನ ಪಕ್ಕದ ಮನೆಯವರು ಮಾತಾಡ್ಸಲ್ಲ. ಇಲ್ಲಿ ನನ್ನ ಮಗಳಿಗೆ 1.5 ವರ್ಷ, ಅವಳೆ ಕೆಳಗಡೆ ಇಳ್ದೋಗ್ತಾಳೆ. ನಮ್ಮ ಮನೇಲಿ ತಿಂಡಿ ಆಗಿದ್ರೆ ಇನ್ನೊಬ್ಬರ ಮನೆಗೆ ಹೋಗಿ ತಿನ್ಕೊಂಡ್ ಬರ್ತಾಳೆ. ನಮ್ಮ ಮನೇಲಿ ಚಾಕ್ಲೇಟ್ ಬಿಸ್ಕೆಟ್ ಇರಲ್ಲ, ಸಕ್ಕರೆನೆ ತರಲ್ಲ, ಅರ್ಥ ವೀಕ್ ಆಗ್ಬಿಡುತ್ತೆ ಅಂತ ಸಕ್ಕರೆನೆ ತರಲ್ಲ. ಸೊ ಪಕ್ಕದ ಮನೆಗೆ ಹೋಗಿ ತಿನ್ಕೊಂಡ್ ಬರ್ತಾಳೆ. ಸೊ ಹಾಗಾಗಿ ಎಷ್ಟು ದೂರ ಮನೆ ಇರುತ್ತೆ, ಎಷ್ಟು ಹತ್ರ ಮನೆ ಇರುತ್ತೆ ನಿಮ್ಮ ಆಫೀಸ್ಗೆ ಅನ್ನೋದಕ್ಕಿಂತ ನಿಮ್ ಸುತ್ತಮುತ್ತದವ್ರು ಎಷ್ಟು ಶೇರಿಂಗ್ ಅಲ್ಲಿ ಇದ್ದಾರೆ ನೋಡ್ಕೊಳ್ಳಿ, ಅದು ತುಂಬಾ ಅವಶ್ಯಕತೆ.
ನಮ್ಮ ಒಂದು ಪಂಚಭೂತಗಳನ್ನ ನೋಡ್ಕೊಳ್ಳಿ. ಅವನ್ ಸಣ್ಣ ಚಿಕ್ಕ ಚಾಪ್ಟರ್ ಅಲ್ವಾ, ಒಗ್ಗಟ್ಟಿನಲ್ಲಿ ಬಲ ಇದೆ ಅನ್ನೋದು. ಒಂದ್ ಕಡ್ಡಿನ ಮುರಿಬೋದು, 10 ಕಡ್ಡಿನ ಮುರಿಯಕ್ಕಾಗಲ್ಲ. ಇಷ್ಟೊತ್ತು ನಾನು ಹೇಳಿದ್ದು ಅದೇ ತಾನೆ. ಅರ್ಥ ನಿಮ್ಗೆ ಏನ್ ಕೊಡುತ್ತೆ? ದೃಢತೆ ಕೊಡುತ್ತೆ. ಆ ದೃಢತೆ ದೇಹದಲ್ಲಿ ಒಂದೇ ಇದ್ರೆ ಸಾಲದು, ಮನಸ್ಸಲ್ಲಿರ್ಬೇಕು. ಎಷ್ಟು ದೃಢತೆ ಇರುತ್ತೆ ಅಂದ್ರೆ, ನನ್ಗೊಂದು ಎಕ್ಸಾಂಪಲ್ ನೆನಪಾಯ್ತು. ನಾನೊಂದು 7-8ನೇ ಕ್ಲಾಸ್ ಇರ್ಬೇಕಾದ್ರೆ ನಮ್ಮ ಅಕ್ಕನ ಮನೆಗೆ ಮಗನಿಗೆ ಜ್ವರ ಬಂದು ಒಂಥರ ಪಿಡ್ಸ್ ತರ ಆಯ್ತು. ನಮ್ಮ ಅಕ್ಕ ನಮ್ಮಮ್ಮ ಜೋರಾಗಿ ಅರ್ಚ್ಬಿಟ್ರು. ವಿತಿನ್ 5 ನಿಮಿಷ ಊರವರೆಲ್ಲ ನಮ್ಮ ಮನೆ ಹತ್ರ ಇದ್ದಾರೆ. ಇನ್ನ ಯಾರೋ ಟ್ರ್ಯಾಕ್ಟರ್ ಬಂದ್ಬಿಟ್ಟು ಅವ್ರು 1 ರೂಪಾಯಿ ತಗೊಂಡಿಲ್ಲ. ಅಲ್ಲಿ ನಮ್ಮೂರಿಂದ ಬಳ್ಳಾರಿ ಕರ್ಕೊಂಡೋಗಿ ಅದ ಡಾಕ್ಟರ್ ತಗೋಗಿ, ಅಲ್ಲಿಂದ ತಾತನವ್ರ ತಗೋಗಿ ಅಂತರ ಹಾಕ್ಸ್ಕೊಂಬಂದು. See, that is humidity, that is Prithvi. ಇನ್ನೊಬ್ರಿಗೆ ಏನೇ ತೊಂದ್ರೆ ಆದ್ರೆ ನಾವು ಹೋಗೋದು, ಇನ್ನೊಬ್ರನ್ನ ಏನಾದ್ರೂ ಮಾತಾಡ್ಸೋದು ಅದಿರುತ್ತಲ್ಲ, ಅದನ್ನ ನೀವು ಬಿಲ್ಡ್ ಮಾಡ್ಕೊಳ್ಳಿ. ನಿಮ್ ಪೃಥ್ವಿ ತತ್ವ ಯಾವತ್ತೂ ವೀಕ್ ಆಗಲ್ಲ, ಸ್ಟ್ರಾಂಗ್ ಆಗಿರುತ್ತೆ.